ಮಡಬಾಗಲು ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ ಮೂರರ ಅಭ್ಯರ್ಥಿಯು ಆದಂತ ಆತ್ಮೀಯರು ಆದಂತ ಆದಿನಾರಾಯಣರವ್ರೆ ಇದೇ ತಾಲೂಕಿನ ಮಾಜಿ ಶಾಸಕರು ಕೋಲಾರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು ನಮ್ಮ ನಿಮ್ಮೆಲ್ಲರ ಆತ್ಮೀಯರು ಆದಂತ ಪುತ್ತೂರು ಮಂಜುನಾಥ್ರವ್ರೆ ವೇದಿಕೆ ಮೇರಿತಕ್ಕಂತ ಹಿರಿಯರಾದಂತ ರಾಮಲಿಂಗಾರೆಡ್ಡಣ್ಣವ್ರೆ ಉತ್ನೂರ್ ಉತ್ತೂರ್ ಅವರೇ ಅಮಾನುಲ್ಲಾ ಅವರೇ ಮತ್ತು ಶಿವಣ್ಣ ಶಿವಣ್ಣವ್ರೆ ಮತ್ತು ಎಲ್ಲ ನಮ್ಮ ಸಹೋದರಿಯರೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಯಾರು ಕೂಡ ಅನ್ನಿತ ಭಾವಿಸ್ಬೇಡಿ ಈಗಾಗಲೇ ಬಹಳ ಸಮಯ ಆಗಿದೆ ಮಳೆ ಬರ್ತಕ್ಕಂಥ ಸೂಚನೆ ಕೂಡ ಇರೋದ್ರಿಂದ ಮತ್ತು ನಾನು ಮತ್ತು ಕೊತ್ತೂರು ಮಂಜುನಾಥ್ರವರು ಕೃಷ್ಣ ಜನ್ಮಾಷ್ಟಮಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೋಲಾರದಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನಾವು ಅಲ್ಲಿಗೆ ಹೋಗ್ಬೇಕಾಗಿದೆ ದಯವಿಟ್ಟು ಯಾರು ಅಮಿತಾಭಾಸ್ಬೇಡಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳೇ ಎಲ್ಲ ನಮ್ಮ ನಾಲ್ಕು ಪಂಚಾಯಿತಿ ತಾಯ್ಲೂರು ಎಮ್ಮೆನತ್ತ ಮೋತಕ್ಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿಗಳಿಂದ ಬಂದಿರತಕ್ಕಂತ ಎಲ್ಲ ನಮ್ಮ ತಾಯಂದ್ರೆ ಸಹೋದರಿಯರೇ ಮಾಧ್ಯಮದ ಸ್ನೇಹಿತರೆ ಈ ಕಾರ್ಯಕ್ರಮದ ಹೆಸರೇ ಆಗಲೇ ನಮ್ಮ ಜ್ಞಾನೇಶ್ ಹೇಳ್ತಾ ಇದ್ರು ದೀರ್ಘ ಸುಮಂಗಲಿ ಭವ ಅಂತೇಳಿ ದೀರ್ಘ ಸುಮಂಗಲಿ ಭವ ಅಂತ ಹೇಳಿದ್ರೆ ಹೆಣ್ಣು ಸುಮಂಗಲಿಯಾಗಿ ಇರಬೇಕು ದೀರ್ಘಕಾಲ ಆಯುಷ್ ಇರ್ಬೇಕು ಅವಳು ಸಂತೋಷದಿಂದ ಬದುಕ್ಬೇಕು ಬಾಳಬೇಕು ಸ್ವಾವಲಂಬನೆಯ ಬದುಕನ್ನ ಬದುಕ್ಬೇಕು ಸಮಾಜದ ಮುಖ್ಯವಾಹಿನಿಗೆ ಮಹಿಳೆಯನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಕಾರ್ಯಕ್ರಮ ಬಹುಶಃ ಈ ಕಾರ್ಯಕ್ರಮದ ಆಲೋಚನೆ ಆದಿನಾರಾಯಣರವ್ರಿಗೆ ಮತ್ತೆ ನಮ್ಮೆಲ್ಲ ಹಿರಿಯ ಮುಖಂಡರಿಗೆ ವಿಶೇಷವಾಗಿ ಪಾಪ ಇವತ್ತು ಇಲ್ಲ ನಮ್ಮ ಜೊತೆಗೆ ಮಾಜಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನ ರೂಪಿಸಕ್ಕಂಥ ಸಂದರ್ಭದಲ್ಲಿ ಅವರು ಹೆಚ್ಚು ಪಾತ್ರವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ತಾಲೂಕಿನ ಆದ್ಯಂತ ಮಾಡಬೇಕು ಅಂತೇಳಿ ಇದ್ದಂಥವ್ರು ಇವತ್ತು ನಮ್ಮ ಇಲ್ಲ ಅವರನ್ನು ನೆನೆಸ್ಕೊಳ್ತಾ ಇದೊಂದು ವಿಶೇಷವಾದಂತ ಕಾರ್ಯಕ್ರಮ ಪತ್ರಿಕೆಯಲ್ಲಿ ಮಹಿಳೆಯರಿಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಪುರುಷರ್ಗಿಲ್ಲ ಅಂತ ಕ್ವಶನ್ ಮಾರ್ಕ್ ಏನ ಹಾಕಿದ್ರು ಅಂತ ದೀರ್ಘ ಸುಮಂಗಲಿ ಭವ ಅಂದ್ರೆ ಅದು ಪುರುಷರ ಕಾರ್ಯಕ್ರಮ ಹೆಣ್ಮಕ್ಕಳನ್ನ ಗೌರವಿಸೋದ್ರ ಜೊತೆಗೆ ಯಾರು ನಾವೆಲ್ಲ ಪುರುಷರಿದ್ದೀರಿ ಅವರು ದೀರ್ಘ ಸುಮಂಗಲಿ ಅಂದ್ರೆ ನಾವು ಬದುಕಿದ್ರೆ ನಾವು ದೀರ್ಘ ಆಗುತ್ತೆ ಪುರುಷರು ಆಯುಷ್ ಇರಬೇಕು ಅವರು ದೀರ್ಘಾಯುಷರಾಗಿರ್ಬೇಕು ಆ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿರೋದು ಹಾಗಾಗಿ ಈ ಕಾರ್ಯಕ್ರಮ ಅತ್ಯಂತ ಉತ್ತಮವಾದಂತ ಕಾರ್ಯಕ್ರಮ ನಾವಾದ್ರೂ ಕೂಡ ಬಂದಾಗ ಈ ನಾಲ್ಕು ಪಂಚಾಯತಿಗಳಿಂದ ಜನ ನೋಡಿ ನಾನು ಅವರು ಕೇಳಿದೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಎಷ್ಟು ಗ್ರಾಮ ಪಂಚಾಯತಿಗಳಿಂದ ಬಂದಿದ್ದಾರೆ ಏನು ಇಡೀ ತಾಯ್ಲೂರು ಹೋಬಳಿಯ ಎಲ್ಲಾ ಗ್ರಾಮ ಪಂಚಾಯತಿಗಳಿಂದ ಬಂದಿದ್ದಾರೆ ಅಥವಾ ತಾಯ್ನೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಬಂದಿದಂಚಾಯತಿ ಅಂದ್ರು ನಿಜವಾಗ್ಲೂ ಕೂಡ ಯಾರ್ಯಾರು ಈ ಒಂದು ದೀರ್ಘ ಸುಮಂಗಲೀಭವ ಸಂಘಟನೆ ಮಾಡೋದಕ್ಕೆ ಒಂದು ಜವಾಬ್ದಾರಿ ಅಂತ ತೆಗೆದುಕೊಂಡು ಆಸಕ್ತಿ ಅಂತ ತೆಗೆದುಕೊಂಡು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಮಕ್ಳನ್ನು ಸೇರಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಜವಾಬ್ದಾರಿಯಿಂದ ಮಹಿಳೆಯರಿಗೆ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಇವತ್ತಿನಿಂದ ಅಲ್ಲ ಮೊದಲಿಂದ ಕೂಡ ರೂಪಿಸ್ಕೊಂಡು ಬಂದಿದೆ ಬಹುಶಃ ಈ ಪಕ್ಷದ ಜವಾಬ್ದಾರಿಯನ್ನ ಸ್ವಾತಂತ್ರ್ಯದ ನಂತರ ಯಾರಾದರೂ ಕೂಡ ದೀರ್ಘಕಾಲ ನಡೆಸಿದ್ದಾರೆ ಅಂದ್ರೆ ಅದು ನಮ್ಮ ಮಹಿಳೆಯರೇ ಶ್ರೀಮತಿ ಇಂದಿರಾ ಗಾಂಧಿ ಅವರು ಶ್ರೀಮತಿ ಸೋನಿಯಾ ಗಾಂಧಿ ಅವರು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಶ್ರೀಮತಿ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಈ ದೇಶದ ದೀರ್ಘಕಾಲದ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಮುನ್ನಡೆಸಿದಂತವರು ಶ್ರೀಮತಿ ಇಂದಿರಾ ಗಾಂಧಿ ಅವರು ತದನಂತರ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ಸಿನ ಅಸ್ತಿತ್ವಕ್ಕೆ ಧಕ್ಕೆ ಬರಬಹುದು ಅಂತ ಸಂದರ್ಭದಲ್ಲಿ ನಾನಿದ್ದೇನೆ ಅಂತ ಹೇಳಿ ಜವಾಬ್ದಾರಿ ಎತ್ಕೊಂಡು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ದೀರ್ಘಕಾಲ ಎರಡು ಬಾರಿ ಕೇಂದ್ರದಲ್ಲಿ ಇವು ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದದ್ದು ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೂಡ ಒಬ್ಬ ಮಹಿಳೆನೆ ಇವತ್ತು ಮಹಿಳೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಹಾಗೇನೆ ನಮ್ಮ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಬಹುಶಃ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಯಾರಾದ್ರೂ ಕೂಡ ಮಹಿಳೆಯರನ್ನ ರಾಜಕೀಯ ಸಭೆಗಳಿಗೋ ಅಥವಾ ಯಾವ್ದಾದ್ರು ಸರ್ಕಾರಿ ಸಭೆಗಳಿಗೋ ಕರೆದಿದ್ರೆ ಅವರು ಮುಖ್ಯಮಂತ್ರಿ ಆಗಿದ್ದಂತ ಪೂರ್ವದಲ್ಲಿ ಯಾರು ಕೂಡ ಬರ್ತಾ ಇರಲಿಲ್ಲ ಎಲ್ಲಾ ಸಭೆಗಳಲ್ಲಿ ಕೂಡ ಪುರುಷರೇ ಇರ್ತಾ ಇದ್ರು ಎಲ್ಲೋ ಬೆಳಿಕೆ ಜನ ಜನಪ್ರತಿನಿಧಿಗಳು ಆಗಿದ್ದಂತವ್ರು ಕೂಡ ಮಾತ್ರ ಮಹಿಳೆಯರು ಬರ್ತಾ ಇದ್ರು ಅವರು ಅವತ್ತು ತೆಗೆದುಕೊಂಡಂತ ಕಾರ್ಯಕ್ರಮ ಶ್ರೀ ಮೋಟಮ್ನವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಶ್ರೀ ಶಕ್ತಿಗಳ ಸಂಘಗಳ ರಚನೆ ಮಾಡತಕ್ಕಂತ ಆಲೋಚನೆ ತೆಗೆದುಕೊಂಡು ಅದನ್ನು ಇಡೀ ರಾಜ್ಯ ವ್ಯಾಪಿ ಶ್ರೀ ಶಕ್ತಿ ಸಂಘಗಳ ರಚನೆ ಮಾಡ್ತಕ್ಕಂಥದ್ದು ಅವ್ರಿಗೆ ಸುತ್ತು ನಿಧಿ ಅಂತೇಳಿ ಕೇವಲ ಐದ್ ಸಾವಿರ ಕೊಟ್ಟು ಆ ಸಂಘಗಳನ್ನ ಮುನ್ನಡೆಸ್ತಕ್ಕಂತ ಒಂದು ಹೊಸ ಆಲೋಚನೆ ಹೊಸ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಇವತ್ತು ಆದ ನಂತರ ಇವತ್ತು ನಮ್ಮ ಅವರು ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತೇನು ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಮಹಿಳೆಯರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಯಾವ ಮಹಿಳೆಯರು ಯಾರತ್ರ ಕೂಡ ಹೋಗಿ ಕೈ ಚಾಚಬಾರ್ದು ಅವರು ಸ್ವಾವಲಂಬನೆಯ ಬದುಕನ್ನು ಬದುಕಬೇಕು ಅವರು ಯಾರು ಮನೆ ಬಾಳಿಗೆ ಮನೆ ಬಾಗಿಲಿಗೆ ಹೋಗ್ಬಾರ್ದು ಅಂತ ಹೇಳಿ ಇವತ್ತು ತಾವೆಲ್ಲ ಸಂಕಷ್ಟದಲ್ಲಿದ್ರಿ ಏನು ಕೇಂದ್ರದಲ್ಲಿ ನಾವೆಲ್ಲ ಕೂಡ ಏನೋ ಒಂದು ಆಸೆ ಇಟ್ಕೊಂಡಿದ್ವಿ ಏನು ಬಿ ಜೆ ಪಿ ಹೊಸ ಆಲೋಚನೆಗಳೊಂದಿಗೆ ಬಂದಿದೆ ಅವರು ಏನು ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೊಡ್ತಾರೆ ಏನು ಗಗನಕ್ಕೆ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡಬಹುದು ಮತ್ತೆ ಏನು ಕಪ್ಪು ಹಣ ಇದೆ ವಿದೇಶದಲ್ಲಿ ಇದೆ ಅಂತ ಹೇಳಿ ಅಪಪ್ರಚಾರ ಮಾಡಿದ್ರು ತಂದು ನಮ್ಮ ಅಕೌಂಟ್ ಗಳಿಗೆ ಚುನಾವಣೆ ಪೂರ್ವದಲ್ಲಿ ಹೇಳಿ ನಾವೆಲ್ಲ ಕೂಡ ಮಾಡಿದ್ವಿ ಆದ್ರೆ ಏನಾಯ್ತು ಬಿಜೆಪಿ ಬಂದ್ಮೇಲೆ ಅಂದ್ರೆ ಯಾವ ಅಗತ್ಯ ವಸ್ತುಗಳನ್ನ ನಾವು ದಿನಬಳಕೆ ಪ್ರತಿನಿತ್ಯ ಬಳಕೆ ಮಾಡ್ತೀವಿ ಆ ಎಲ್ಲ ಅಗತ್ಯ ವಸ್ತುಗಳು ಅದು ಎಣ್ಣೆ ಬೇಳೆಕಾಳು ಇರ್ಬೋದು ಅಥವಾ ಡೀಸೆಲ್ ಇರ್ಬೋದು ಪೆಟ್ರೋಲ್ ಇರ್ಬೋದು ಗ್ಯಾಸ್ ಇರ್ಬೋದು ಪ್ರತಿಯೊಂದು ಅಗತ್ಯ ವಸ್ತು ಕೂಡ ಬೆಲೆಗಳು ಗಗನಕ್ಕೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ ಮೂರರ ಚುನಾವಣೆ ಪೂರ್ವದಲ್ಲಿ ಏನಾದ್ರೂ ಕೂಡ ನಾವು ಸಹಾಯ ಮಾಡಬೇಕು ನಮ್ಮ ಬಡವರಿಗೆ ಸಹಾಯ ಮಾಡಬೇಕು ವಿಶೇಷವಾಗಿ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ದಲಿತರಿಗೆ ರೈತರಿಗೆ ನಾವು ಸಹಾಯ ಮಾಡಬೇಕು ನಮ್ಮ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಹೇಳಿ ಗ್ಯಾರಂಟಿ ಯೋಜನೆಗಳಂತ ಆ ಗ್ಯಾರಂಟಿ ಯೋಜನೆಗಳು ಕೂಡ ಮಹಿಳಾ ಕೇಂದ್ರೀಕೃತ ಕಾರ್ಯಕ್ರಮಗಳೇ ಪ್ರತಿ ಮಹಿಳೆಗೂ ಕೂಡ ಮನೆ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಶಕ್ತಿ ಯೋಜನೆ ಅಡಿ ಏನು ಅವರು ಮಹಿಳೆಯರು ಓಡಾಡ್ತಕ್ಕ ಸಂದರ್ಭದಲ್ಲಿ ಸರ್ಕಾರಿ ಬಸ್ ನಲ್ಲಿ ಓಡಾಡ್ತಕ್ಕ ಸಂದರ್ಭದಲ್ಲಿ ಫ್ರೀ ಆಗಿ ಕೊಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಮಹಿಳಾ ಕೇಂದ್ರೀಕೃತವಾಗಿ ತಂದಂತ ಯೋಜನೆಗಳು ಇವತ್ತು ನಮ್ಮ ಪುರುಷರು ಕೇಳಿದ್ರು ಅಂತ ಹೇಳ್ತಾರೆ ರಾಮಲಿಂಗರ ಮನೆಯಲ್ಲಿ ಕರೆಂಟ್ ಬಿಲ್ ಬಂದಿದ್ರೆ ಮಹಿಳೆಯರು ಕಟ್ತ ಪುರುಷರು ಕಟ್ತಿದ್ರಣ ಪುರುಷರೇ ಕಟ್ತಿದ್ರು ಕರೆಂಟ್ ಫ್ರೀ ಮಾಡಿದ್ವಲ್ಲ ಅದು ಪುರುಷರಿಗೆ ಅಲ್ವಾ ಪುರುಷರಿಗೂ ಕೂಡ ಸಮಾನವಾಗಿ ತೀರ್ಕೊಂಡು ಹೋಗ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಅದಾದ್ಮೇಲೆ ಅಕ್ಕಿ ನಾವು ಮನೆಗೆ ಏನಾದ್ರು ತಂದಾಗಬೇಕಂದ್ರೆ ಪುರುಷರು ತಂದಾಕ್ಬೇಕ ಮಹಿಳೆಯರು ತಂದಾಗತಿದ್ರ ಪುರುಷರೇ ತಂದಾಗ್ತಿದ್ವಿ ಇವತ್ತು ಅಕ್ಕಿ ಹತ್ ಕೆಜಿ ಫ್ರೀ ಕೊಟ್ಟಿದ್ವಿ ಅಂದ್ರೆ ಅದು ಪುರುಷರಿಗೆ ಕೊಟ್ಟಿರ್ತದಲ್ಲ ಪುರುಷರಿಗೂ ಕೂಡ ನಮ್ಮ ಪಕ್ಷ ಕಾರ್ಯಕ್ರಮ ಕೊಟ್ಟಿದೆ ಪಾಪ ಪತ್ರಿಕೆಯಲ್ಲಿ ವರದಿ ಮಾಡೋರು ಕೂಡ ಅರ್ಥ ಮಾಡ್ಕೊಳ್ಬೇಕು ಕಾಂಗ್ರೆಸ್ ಪಕ್ಷ ಪುರುಷರಿಗೂ ಮಹಿಳೆಯರಿಗೂ ಸಮಾನವಾಗಿ ಕಾರ್ಯಕ್ರಮಗಳನ್ನು ಕೊಡ್ತದೆ ಆದ್ರೆ ಹೆಚ್ಚು ಮಹಿಳೆಯರಿಗೆ ಕೊಡ್ತದೆ ಅಂದ್ರೆ ಇವತ್ತು ನಮ್ಮ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಪುರುಷರಿಗೆ ಸವಿ ಸಮಾನವಾಗಿ ಇವತ್ತು ಹೆಚ್ಚು ಮಹಿಳೆಯರ ಜನಸಂಖ್ಯೆ ಇರೋದ್ರಿಂದ ಈ ಸಮಾಜವನ್ನ ಮುನ್ನಡೆ ಹೋಗ್ಬೇಕಾದ್ರೆ ಈ ಸಮಾಜವನ್ನ ಅಭಿವೃದ್ಧಿಯ ಕಡೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಮಹಿಳೆಯರು ಹೆಚ್ಚು ಪಾತ್ರ ವಹಿಸಬೇಕು ಮಹಿಳೆಯರು ಹೆಚ್ಚು ಸಕ್ರಿಯವಾಗಿರ್ಬೇಕು ಮಹಿಳೆಯರು ಹೆಚ್ಚು ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಆಗುವಲ್ಲಿ ತೊಡಗಿಸ್ಕೊಬೇಕು ಅಂತ ಹೇಳಿ ಮಹಿಳಾ ಕೇಂದ್ರೀಕೃತವಾದಂತಹ ಕಾರ್ಯಕ್ರಮಗಳನ್ನ ನಾವಿವತ್ತು ಕೊಡ್ತಾ ಇದೀವಿ ಇದು ಕಾಂಗ್ರೆಸ್ ಪಕ್ಷ ಹಂಗಾಗಿ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ರಿಸರ್ವೇಶನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅದು ನಗರ ಸ್ಥಳೀಯ ಸಂಸ್ಥೆಗಳಿರ್ಬೋದು ಗ್ರಾಮೀಣ ಭಾಗದಲ್ಲಿ ಸ್ಥಳೀಯ ಸಂಸ್ಥೆಗಳಿರ್ಬೋದು ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಮೀಸಲಾತಿ ತಂದು ಅವಕಾಶಗಳನ್ನ ಮಾಡಿಕೊಂಡಿರ್ತಕ್ಕಂಥದ್ದು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬದ್ಧತೆ ಇದೆ ಅದನ್ನ ಅರ್ಥಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರಾಗಿ ಇವತ್ತು ನನಗೆ ಅರವತ್ತೆಂಟು ಸಾವಿರ ಮತ ಹಾಕಿದ್ದಾರೆ ಈ ಮುಳುಬಾಗಲ್ ತಾಲೂಕಿನಲ್ಲಿ ಅವರ ಋಣವನ್ನು ತೀರಿಸತಕ್ಕಂತ ಕೆಲಸವನ್ನ ನಾನು ಮಾಡ್ಬೇಕು ಹೇಳಿ ಇವತ್ತು ಈ ದೀರ್ಘ ಸುಮಂಗಲಿಭಾವ ಕಾರ್ಯಕ್ರಮವನ್ನ ಅತ್ಯಂತ ಆಸಕ್ತಿಯನ್ನು ತೆಗೆದುಕೊಂಡು ವಿಶೇಷವಾದಂತ ಕಾಳಜಿಯನ್ನು ತೆಗೆದುಕೊಂಡು ನಮ್ಮ ಎಲ್ಲ ಮುಖಂಡಗಳನ್ನ ಒಳಗೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಮ್ಮ ಅವರು ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಕೊತ್ತೂರು ಮಂಜು ಅವರು ಹೇಳಿದ್ರು ಅಣ್ಣ ನನಗೆ ಎಪ್ಪತ್ ಮೂರು ಸಾವಿರ ಓಟ್ ಬಂದಿತ್ತು ನಾನು ಮೂವತ್ತ್ ಮೂರು ಸಾವಿರ ಓಟೆಲ್ ಗೆದ್ದೆ ಅಲ್ವಾ ಸರ್ ಮೂವತ್ ಮೂರ್ ಸಾವಿರ ಹೋಟೆಲ್ ಗೆದ್ದೆ ಅದಾದ್ಮೇಲೆ ನಾಗೇಶ್ ಅವ್ರಿಗೂ ಕೂಡ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು ಇಲ್ಲ ಸರ್ ಎಪ್ಪತ್ನಾಲ್ಕು ನೋಡಿದೆ ನಾಗೇಶ್ ಅವ್ರಿಗೆ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು ಅವರು ಕೂಡ ಗೆದ್ರು ಆದ್ರೆ ನಮ್ಮ ಆದಿನಾರಾಯಣ ಅರವತ್ತೆಂಟು ಸಾವಿರ ಓಟ್ ಬಂದಿದೆ ಅಂದ್ರೆ ಕಡಿಮೆ ಆಗಿಲ್ಲ ಮೂರ್ನಾಕ್ ಐದಾರು ಸಾವಿರ ಕಡಿಮೆ ಆಗಿದೆ ಬಿಟ್ರೆ ನಮ್ಮ ಓಟ್ ಎರಡ್ ಇತ್ತು ಎರಡ್ ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಚುನಾವಣೆ ಮಾಡ್ತಕ್ಕಂಥದ್ರಲ್ಲಿ ಎಳು ಇದೀವಿ ಏನೋ ಇವತ್ತು ನಾವು ಆದಿನಾಯ್ ಸೋಲನ್ನ ಕಾಣಬೇಕಾಯ್ತು ಆದ್ರೆ ಸೋಲಿಗೆ ತೃತಿಗೆಡದೆ ಸೋಲನ್ನ ಮುಂದಿನ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತು ಹದಿನಾಲ್ವರು ಸೋಲನ್ನ ಮುಂದಿನ ಗೆಲುವಿಗೆ ಮೆಟ್ಟಿಲಾಗಿ ಮಾಡ್ಕೊಳ್ಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ನನಗಂತೂ ಕೂಡ ಬಹಳ ಸಂತೋಷ ಆಯ್ತು ನಾನು ಕೂಡ ಬರಬೇಕಾಗಿತ್ತು ವೇಮಗಲ್ ನ ಚುನಾವಣೆ ಪ್ರಚಾರದಲ್ಲಿ ಇರಬೇಕಾಗಿದ್ದರಿಂದ ಅವತ್ತು ನಾನು ಮತ್ತು ಮಂಜಣ್ಣ ಮಾತನಾಡಿಕೊಂಡು ಅವರು ಕೂಡ ಇರಬೇಕಾಗಿತ್ತು ವೇಮಗಲ್ ಅಲ್ಲಿ ಇಲ್ಲ ಆದಿನಾರಂದ್ರವ್ರ ಜೊತೆಗೆ ನಾವು ನಿಲ್ಬೇಕು ಹಂಗಾಗಿ ನೀವು ದಯಮಾಡಿ ಉಳವಾಗಿಲ್ಲ ಉದ್ಯೋಗ ಮೇಳಕ್ಕೆ ಹೋಗಿ ಬನ್ನಿ ನಾನು ಇಲ್ಲಿ ವೇಮಗಲ್ನಲ್ಲಿ ಇರ್ತೀನಿ ಹೇಳಿ ಅವ್ರಿಗೆ ಬರೋದಕ್ಕಾಗಿಲ್ಲ ಬಹಳ ಅಚ್ಚುಕಟ್ಟಾಗಿ ಈ ಒಂದು ದೀರ್ಘ ಸುಮಂದಲಿ ಬೋ ಆಗ್ಬೋದು ಉದ್ಯೋಗ ಮೇಳ ಹಾಕುವುದು ಈ ರೀತಿಯ ಏನು ಜನಮುಖಿ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಹೀಗಾಗಿ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ರೂಪಿಸೋದ್ರ ಮೂಲಕ ಈ ಭಾಗದ ಜನರ ವಿಶ್ವಾಸವನ್ನು ಗಳಿಸಿ ಈ ಭಾಗದ ಎಲ್ಲ ಮುಖಂಡರ ಒಟ್ಟಾಗಿ ತೆಗೆದುಕೊಂಡು ಹೋಗೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮುಳಬಾಗಲ್ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ಎಲ್ಲ ಅವಕಾಶಗಳಿರೋದ್ರಿಂದ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಯಾಕೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತಂದ್ರೆ ಈ ಏನು ವೇದಿಕೆವಿರತಕ್ಕ ಮುಖಂಡರು ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮುಖಂಡರು ನೀವೆಲ್ಲ ಕೂಡ ಅತ್ಯಂತ ಬಲಿಷ್ಠವಾದಂತ ನಾಯಕತ್ವ ಇರ್ತಕ್ಕಂಥವ್ರು ಇವೆಲ್ಲ ಕೂಡ ಇವತ್ತು ಎರಡ್ ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ ಗೆಲ್ಸಿದ್ರಿ ಇಲ್ಲಿ ಎರಡ್ ಸಾವಿರದ ಹದ್ಮೂರಲ್ಲಿ ಮಂಜುನಾಥ್ರಾವ್ ಗೆಲ್ಸಿದ್ರಿ ಮಂಜುನಾಥ್ರಕ್ಷೇತರಾಗಿ ನಿಂತಿದ್ರು ಅದು ಕಾಂಗ್ರೆಸ್ನ ಗೆಲುವೆ ಇಡೀ ಕಾಂಗ್ರೆಸ್ ಚುನಾವಣೆ ನಡೆಸಿದ್ರು ಅದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ನಾಗೇಶ್ ಅವರು ಅವತ್ತು ಪಕ್ಷೇತರಾಗಿ ನಿಂತರು ಕೂಡ ಅದು ಕೂಡ ಕಾಂಗ್ರೆಸ್ನ ಕಾಂಗ್ರೆಸ್ ಕಾಂಗ್ರೆಸ್ನ ಮುಖಂಡರು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದಂಥದ್ದು ಮತ್ತು ವಿಶೇಷವಾಗಿ ಮಂಜುನಾಥ್ರ ಅವರು ಮುಳಬಾಗಲ ತಾಲೂಕಿನ ಜವಾಬ್ದಾರಿ ಅಂತ ತೆಗೆದುಕೊಂಡ್ಮೇಲೆ ಈ ತಾಲೂಕಿನ ಒಂದು ಪಕ್ಷದ ಸಂಘಟನೆಯ ಜವಾಬ್ದಾರಿ ಅಂತ ತೆಗೆದುಕೊಂಡ್ಮೇಲೆ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನೀವೆಲ್ಲ ಗೆಲ್ತಿದಿರಿ ಅದು ಎ ಪಿ ಎಂ ಸಿ ಇರ್ಬೋದು ಪಟ್ಟಣ ಪುರಸಭೆ ಚುನಾವಣೆ ಇರ್ಬೋದು ಅಥವಾ ತಾಲೂಕು ಪಂಚಾಯಿತಿ ಇರ್ಬೋದು ಜಿಲ್ಲಾ ಪಂಚಾಯತಿ ಇರ್ಬೋದು ಮತ್ತೆ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು ಆದ್ರೆ ಇತ್ತೀಚೆಗೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಅಂತ ಕಾಣ್ತದೆ ಅಥವಾ ನಮ್ಮ ಮುಖಂಡರಲ್ಲಿ ಒಂದು ಸಾಮರಸ್ಯ ಕೊರತೆ ಅಂತ ಕಾಣ್ತದೆ ದಯಮಾಡಿ ನೀವೆಲ್ಲ ಕೂಡ ಇವೆಲ್ಲ ಒಗ್ಗಟ್ಟಾದ್ರೆ ಎಲ್ಲರಿಗೂ ಅಧಿಕಾರ ಸಿಗ್ತದೆ ಹದಿನಾಯ್ರು ಒಬ್ಬರನ್ನ ಎಂ ಎಲ್ ಎ ಮಾಡೋದಲ್ಲ ಇವತ್ತು ಆದಿರಾಂಡರು ಒಬ್ಬರು ಎಂ ಎಲ್ ಎ ಆದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಎಲ್ಲರಿಗೂ ಜಿಲ್ಲಾ ಪಂಚಾಯತಿ ಅವಕಾಶ ಸಿಗ್ತದೆ ತಾಲೂಕ್ ಪಂಚಾಯತ್ ಅವಕಾಶ ಸಿಗ್ತದೆ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಅವಕಾಶ ಸಿಗ್ತದೆ ಡಿ ಎಂ ಪಿ ಸದಸ್ಯಲ್ಲಿ ಅವಕಾಶ ಸಿಗ್ತದೆ ನಗರ ನಗರಸಭೆಯಲ್ಲಿ ಅವಕಾಶ ಸಿಗ್ತದೆ ಈ ರೀತಿ ಎಲ್ಲ ಅವಕಾಶಗಳನ್ನ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಅವಕಾಶಗಳು ಸಿಗ್ತದೆ ಹಾಗಾಗಿ ನೀವೆಲ್ಲ ಕೂಡ ಒಗ್ಗಟ್ಟಾಗಿ ಏನು ಮಂಜುನಾಥ ಮಾರ್ಗದರ್ಶನದಲ್ಲಿ ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಆದಿನಾಯ್ ನಾಯಕತ್ವದಲ್ಲಿ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮುಳುಭಾಗಲ್ಲಿ ಕಾಂಗ್ರೆಸ್ ಗೆಲ್ಲೋದು ನೂರಕ್ ನೂರು ಸತ್ಯ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಸತ್ಯನೋ ಸತ್ಯ ಮುಳುಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲದು ಕೂಡ ಅಷ್ಟೇ ಸತ್ಯ ಹಂಗಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ಳೋದು ಇಷ್ಟೇನೆ ನೀವೆಲ್ಲ ಕೂಡ ನಮ್ಮ ನಾಯಕರಾದಂತ ಮಂಜುನಾಥ್ ಮತ್ತು ಆದಿನಾಯ್ ಜೊತೆಗೆ ನಿಲ್ಬೇಕು ವಿಶೇಷವಾಗಿ ನಮ್ಮ ತಾಯಂದಿರು ಏನಮ್ಮ ಎಲ್ಲ ನಮ್ಮ ತಾಯಂದಿರು ನೀವೆಲ್ಲ ಕೂಡ ಆದಿನಾಯ್ ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇವತ್ತು ನನ್ನನ್ನು ಕೂಡ ಕರೆಸಿ ಗೌರವಿಸಿ ಇವತ್ತು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ವಿಶೇಷವಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಮತ್ತು ಆದಿನಾಯ್ ನನ್ನ ವನ್ಸಿ ಮುಗಿಸ್ತೇನೆ ನಮಸ್ಕಾರ ಜೈ ಹಿಂದ್ ಜೈ ಕಾಂಗ್ರೆಸ್